ಪಿತ್ರಾರ್ಜಿತ ಆಸ್ತಿ ಅಂದ್ರೆ ಏನು? ಯಾರಿಂದ ಬಂದ ಆಸ್ತಿನ ಪಿತ್ರಾರ್ಜಿತ ಆಸ್ತಿ ಅಂತ ಕರಿಬೋದು? ಆಮೇಲೆ ಈ ಪಿತ್ರಾರ್ಜಿತ ಆಸ್ತಿಗಳನ್ನ ನಾವು ಹೆಂಗೆ ಹ್ಯಾಂಡಲ್ ಮಾಡ್ಬೇಕನ್ನೋದು ನಿಮ್ ಕ್ವಶನ್. ಸರ್, ಏನ್ಸೆಸ್ಟ್ರಲ್ ಪ್ರಾಪರ್ಟಿ ಅಂತ ಇಂಗ್ಲೀಷಲ್ಲಿ ಹೇಳ್ತೀವಿ, ಕನ್ನಡದಲ್ಲಿ ಪಿತ್ರಾರ್ಜಿತ ಪ್ರಾಪರ್ಟಿ ಅಂತ ಹೇಳ್ತೀವಿ. ನಮ್ಮ ಕನ್ನಡದಲ್ಲೇನೆ ಕರೆಕ್ಟಾಗಿ ವರ್ಡ್ ಇರೋಂಥದ್ದು ಪಿತ್ರಾರ್ಜಿತ ಪ್ರಾಪರ್ಟಿ. ನಾನು Hindu Succession Act, Indian Succession Act ಇವೆಲ್ಲ ಹೇಳಿ ನಿಮಗೆ ಕನ್ಫ್ಯೂಷನ್ ಮಾಡಲ್ಲ, ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ. ಪಿತ್ರಾರ್ಜಿತ, ಈಗ ಉದಾಹರಣೆಗೆ ತಾತನ ಆಸ್ತಿ ಅಪ್ಪನಿಗೆ ಬರ್ತದೆ, ಅಪ್ಪನ ಆಸ್ತಿ ನನಗೆ ಬರ್ತದೆ, ನನ್ನ ಆಸ್ತಿ ಆ ರೀತಿ ತಗೊಂಡದ್ದು ನನ್ನ ಮಗನಿಗೆ ಕೊಡ್ಲೇಬೇಕು. ಇದು ಪಿತ್ರಾರ್ಜಿತ ಆಸ್ತಿ. ಇದರಲ್ಲಿ ನನಗೆ ಸಂಪೂರ್ಣವಾದ ಅಧಿಕಾರ ಇರಲ್ಲ, ನಾನು ಮರ್ಜಿಗೆ ಒಳಗಾಗಿರ್ತೀನಿ. ಇದು ನನ್ನ ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿ ಅಲ್ಲ, ನನಗೆ ಬಳುವಳಿಯಾಗಿ ಬಂದಿರೋಂಥದ್ದು. ತಾತನಿಂದ ತಂದೆಗೆ, ತಂದೆಯಿಂದ ಮಗನಿಗೆ, ಮಗನಿಂದ ಮುಂದೆ ಜನರೇಷನ್ಗೆ ಹೋಗೋಂಥದ್ದು. ಇದು ಸ್ಪಷ್ಟವಾಗಿ ಆ word itself says that ಪಿತ್ರಾರ್ಜಿತ ಆಸ್ತಿ. ಅದೇ ರೀತಿ ಇನ್ನೊಂದ್ ಕಡೆ ತಾಯಿಯಿಂದ, ಅಜ್ಜಿ ತಾತನಿಂದ ನಮ್ಮ ತಾಯಿಗೆ ಬಂದು, ನಮ್ಮ ತಾಯಿಯಿಂದ ನನಗೆ ಬರಲೇಬೇಕು, ನನ್ನಿಂದ ನನ್ನ ಮೊಮ್ಮಗಂಗೆ ಹೋಗ್ಲೇಬೇಕು ಅಂತೇನು ಕಾನೂನಿಲ್ಲ. ಈ ತಾಯಿಯಿಂದ ಏನು ನಮಗ್ ಬರ್ಬೇಕು ಅಂತ ಅಂದ್ರೆ ತಾಯಿ ಕನ್ಸೆಂಟ್ ಇರ್ಬೇಕು. ತಾಯಿ ತನ್ನ ಸ್ವಇಚ್ಛೆಯಿಂದ ನಮಗ್ ಕೊಟ್ರೆ ಕೊಟ್ಟಂಗೇನೇನೆ. ಈ ತಂದೆ ಹಂಗಲ್ಲ, ತಂದೆ ಕೊಡ್ಲೇಬೇಕು. ತಾತನ ಆಸ್ತಿ ತಂದೆಗೆ ಬತ್ತು ಅಂತ ಅಂದ್ರೆ ತಂದೆ ನನಗ್ ಕೊಡ್ಲೇಬೇಕು. ಅದ್ರಲ್ಲಿ ಯಾವುದೇ ರೀತಿ ಕಾಂಪ್ರಮೈಸು, ಕನ್ಸೆಷನ್ನು ಕಾನೂನಲ್ಲಿ ಇಲ್ಲ. ಬಟ್ ತಾಯಿ ವಿಚಾರದಲ್ಲಿ ಹಂಗಲ್ಲ. ತಾಯಿ ತನ್ನ ತವ್ರ ಮನೆಯಿಂದ ಬಂದಿದ್ದಂತ ಆಸ್ತಿನ ನನಗೆ ಕೊಡ್ಲೇಬೇಕು ಅಂತೇನಿಲ್ಲ. ಆಕೆ ತನ್ನ ಜೀವಿತಾವಧಿಲಿ ಮೂರನೇ ವ್ಯಕ್ತಿಗಳಿಗೆ ಮಾರಾಟ ಮಾಡ್ಬೋದು. ಅದು ಅರ್ಶಿನ ಕುಂಕುಮಕ್ಕೆ ಬಂದಿದ್ದ ರೀತಿ. ಆ ನಮ್ಮ ಹಕ್ಕುಗಳು ಮಕ್ಳಿಗಾದ್ರೂ ಆಗ್ಲಿ ಮೊಮ್ಮಕ್ಳಿಗಾದ್ರೂ ಆಗ್ಲಿ, ಅಜ್ಜಿ ಪ್ರಾಪರ್ಟಿ ಮೇಲೆ, ತಾಯಿ ಪ್ರಾಪರ್ಟಿ ಮೇಲೆ ಹಕ್ಕನ್ನ ಬಲವಂತದಿಂದ ಕಾನೂನು ಪ್ರಕಾರ ಸಾಧಿಸಕ್ ಆಗೋದಿಲ್ಲ. ಆಕೆ ತನ್ನ ಇಚ್ಛೆ ಬಂದವ್ರಿಗೆ ಮೂರನೇ ವ್ಯಕ್ತಿಗಳಿಗೆ ಮಾರಾಟ ಮಾಡಬಹುದು, ದಾನ ಮಾಡಬಹುದು, ಅಥವಾ ತನ್ನ ಮಕ್ಳಿಗಾದ್ರೂ ಕೊಡ್ಬೋದು. ಇದೊಂದು ಕನ್ನಡದಲ್ಲೇನೆ ಸ್ಪಷ್ಟವಾದ ವರ್ಡ್ ಇರೋಂಥದ್ದು ಪಿತ್ರಾರ್ಜಿತ ಪ್ರಾಪರ್ಟಿ. ಪಿತೃ ಪ್ರಾಪರ್ಟಿಗಳ ಮೇಲೆ ಮಾತ್ರ ನಮ್ಗೆ ಹಕ್ಕಿರ್ತದೆ ಹೊರತು ಮಾತೃ ಪ್ರಾಪರ್ಟಿ ಮೇಲೆ ನಮ್ಗೆ ಹಕ್ಕು ಇರೋದಿಲ್ಲ ಸರ್. ಇದು ಈಗ ಪಿತ್ರಾರ್ಜಿತ ಅಂತ ಬಂದಿದ್ದ ಪ್ರಾಪರ್ಟಿ ನಾನು ಅದನ್ನ ಸೇಲ್ ಮಾಡ್ಲೇಬೇಕು ಅಂತ ಅಂದ್ರೆ ಫಸ್ಟ್ ನನ್ನ ಪಾರ್ಟ್ ಎಷ್ಟು ಅದನ್ನ ಐಡೆಂಟಿಫೈ ಮಾಡಿಸ್ಕೊಳ್ಬೇಕು. ಅದನ್ನ ನಾನು ಮೌಖಿಕವಾಗಾದ್ರೂ ಮಾಡಿಸ್ಕೊಳ್ಬೋದು, ಕೋರ್ಟ್ ಮುಖಾಂತರನಾದ್ರೂ ಮಾಡಿಸ್ಕೊಳ್ಬೋದು. ನನ್ನ ಪಾರ್ಟ್ ಏನ್ ಬರ್ತದೋ ಆಗ ಅದು ನನಗೆ ಅದು ಸೆಲ್ಫ್ ಅಕ್ವೈರ್ಡ್ ಆಯ್ತದೆ. ನನ್ನ ಪೋರ್ಷನ್ ನನಗೆ ಅದು ಎಷ್ಟಿರ್ತದೋ, 20 ಭಾಗ ಇರ್ತದೋ, 25 ಭಾಗ ಇರ್ತದೋ, ನನ್ನ ಅಣ್ಣ ತಮ್ಮದಿರಿಗೆ, ನಮ್ಮ ತಂದೆ, ನಮ್ಮ ಚಿಕ್ಕಪ್ಪತಿರಿಗೆ ಎಲ್ಲ ಭಾಗ ಮಾಡಿ ಬರ್ತದಲ್ಲ, ಆ ಭಾಗ ಅವಾಗ ನನಗೆ ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿ ಆಯ್ತದೆ. ಆಗ ನಾನು ಮಾರಾಟ ಮಾಡ್ಬೋದು. ಬಟ್ ಅಮ್ಮನ ವಿಚಾರದಲ್ಲಿ ಹಂಗಲ್ಲ. ಅಮ್ಮನ ವಿಚಾರದಲ್ಲಿ ಅಜ್ಜಿ ತಾತನಿಂದ ಅಮ್ಮಂಗ್ ಬಂದ ತಕ್ಷಣನೇ ಅದು ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿ ಆಯ್ತದೆ. Deemed to be self acquired property. ಆಕೆ ತನ್ನ ಜೀವಿತಾವಧಿಯಲ್ಲಿ ಯಾರಿಗ್ ಬೇಕಾದ್ರೂ ಅದನ್ನ ಡಿಸ್ಪೋಸ್ ಮಾಡ್ಬೋದು. ಅಮ್ಮ ತೀರೋದ ಮೇಲೆ ಮತ್ತೆ ನಮ್ಗೆ ಕಾನೂನು ಪ್ರಕಾರ ಅದು ಬರೋಂಥದ್ದು. ಇಷ್ಟೇನೆ. ಇದರಲ್ಲಿ ತಾಯಿ ತಾಯಿ ಮನೆಯಿಂದ ಬಂದ್ಬಿಡ್ತು, ಅದ್ರಲ್ಲಿ ನಮ್ಗೆ ಹಕ್ಕೈತೆ ಅಂತೇಳಿ ಎಷ್ಟೊಂದ್ ಜನ ಬಂದಿಲ್ಲಿ ಲಿಟಿಗೇಷನ್ ಮಾಡ್ತಾ ಕುಂತಿರ್ತಾರೆ. ಆ ರೀತಿ ಯಾವ ಸಕ್ಸೆಷನ್ ಆಕ್ಟ್ ಒಳಗಡೆನೂ ಇಲ್ಲ. ತಾಯಿಗೆ ತಾಯಿ ತಾಯಿ ಮನೆ ಕಡೆಯಿಂದ ಬರೋಂಥದ್ದು ಅದು ಅವ್ರ ಸ್ವಯಾರ್ಜಿತ ಆಸ್ತಿ. ಪಿತೃಗೆ ಪಿತೃ ಮನೆ ಕಡೆಯಿಂದ ಬರೋಂಥದ್ದು ಅದು ನಿಮಗೆ ಪಿತ್ರಾರ್ಜಿತ ಆಸ್ತಿ. ಇಷ್ಟೇನೆ ಡಿಫ್ರೆನ್ಸ್. ತಾತ ಮೊಮ್ಮಕ್ಕಳಿಗೆ ಡೈರೆಕ್ಟ್ ಆಗಿ ಪ್ರಾಪರ್ಟಿ ಕೊಡಬೇಕು, ಅದು ಪಿತ್ರಾರ್ಜಿತ ಆಸ್ತಿ ಅಂತ ಅಂದ್ರೆ ತಂದೆ ಕನ್ಸೆಂಟ್ ಬೇಕೇ ಬೇಕು. ತಂದೆ ಸಮ್ಮತಿ ಇದ್ರೆ ಮಾತ್ರ ಕೊಡೋದಕ್ಕೆ ಸಾಧ್ಯನೇ ಹೊರತು ತಂದೆನ ಬಿಟ್ಟು ಮೊಮ್ಮಗನ ಕೊಡಕ್ ಬರಲ್ಲ. ಅವ್ರದ್ದು ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿ ಆಗಿರ್ಬೇಕು, ಅವರ ಬೆವ್ರಹನಿ ಆಗಿರ್ಬೇಕು, ಅವ್ರ ಲವ್ ಅಂಡ್ ಅಫೆಕ್ಷನ್ ಅಲ್ಲಿ ಅವ್ರು ಸಂಪಾದನೆ ಮಾಡಿರೋಂಥದ್ದು, ಅವ್ರ ಸ್ಟ್ರಗಲ್ ಇಂದ ಸಂಪಾದನೆ ಮಾಡಿರೋಂಥ ಆಸ್ತಿಗಳ ಮಾತ್ರನೇ ಅವ್ರು ಯಾರೋ ಮೂರನೇ ವ್ಯಕ್ತಿಗೆ, ಮನೆಯಿಂದ ಹೊರಗ್ನವ್ರಿಗೆ ಕೊಡ್ಬೋದು. ಅವ್ರಿಗೆ ಬಳುವಳಿಯಾಗಿ ಬಂದಿದ್ದು, ತಲತಲೆಮಾರುಗಳಿಂದ ಬಂದಿದ್ದ ಆಸ್ತಿಗಳನ್ನ ಆ ರೀತಿ ಅವರು ವಿವೇಚನಾಧಿಕಾರಕ್ಕೆ ತಕ್ಕಂತೆ ಬಳಸೋದಕ್ಕೆ ಸಾಧ್ಯ ಇಲ್ಲ. ಕಾನೂನು ಪ್ರಕಾರ ಅವರು ಲೀಗಲ್ ಏರ್ಸ್ಗಳಿಗೆ ಕೊಟ್ಟೆ ಮುಂದಕ್ಕೆ ಹೋಗ್ಬೇಕಾಗಿರೋಂಥ. ತಂದೆ ಆಸ್ತಿ ಮೇಲೆ ಮಕ್ಳಿಗೆ ಹಕ್ಕೈತಾ ಅಂತ ಕೇಳ್ತಿರಲ್ಲ, ಇದು ಎರಡು ತರ ಆಯ್ತದೆ ಸರ್. ಒಂದು, ತಂದೆ ಆಸ್ತಿ ಸ್ವಯಾರ್ಜಿತನ ಪಿತ್ರಾರ್ಜಿತನ ಅಂತ ನೋಡ್ಬೇಕು. ಪಿತ್ರಾರ್ಜಿತ ಆಸ್ತಿ ಮೇಲೆ ಇವ್ರಿಗೆ ಹಕ್ಕಿದಾವೆ, ಲೀಗಲ್ ಏರ್ಸ್ಗಳು ಎಷ್ಟು ಜನ ಇರ್ತಾರ ಅವ್ರಿಗೆಲ್ಲ ಡಿವೈಡ್ ಮಾಡಿ ಪ್ರಾಪರ್ಟಿ ಇವ್ರ ಹಕ್ಕು ಏನಾಯ್ತೋ ಅಷ್ಟೇನೆ. ಬಟ್ ಸ್ವಯಾರ್ಜಿತ ಆಸ್ತಿ ಅಂತ ಬತ್ತು ಅಂತ ಅಂದ್ರೆ ತಂದೆ ಮಕ್ಳು ಕೊಡ್ಲೇಬೇಕು ಅಂತೇನಿಲ್ಲ. ಅವ್ರು ಯಾರಿಗ್ ಬೇಕಾದ್ರೂ ಮಾರಾಟ ಮಾಡ್ಬೋದು, ಅದರಲ್ಲಿ ಹಕ್ಕು ಸಾಧ್ಸಕ್ ಆಗಲ್ಲ. ಅವ್ರ ಜೀವಿತಾವಧಿ ಒಳಗಡೆ ಅವರು ಯಾರಿಗ್ ಬೇಕಾದ್ರೂ ಹೆಂಗ್ ಬೇಕಾದ್ರೂ ವಿಲೇವಾರಿ ಮಾಡ್ಬೋದು. ಸ್ವಯಾರ್ಜಿತ ಆಸ್ತಿ ಒಳಗಡೆ ಯಾರೂ ಏನು ಹಕ್ಕನ್ನ ಸಾಧ್ಸಕ್ ಬರಲ್ಲ ಮೇಡಮ್. ಏನಿದ್ರು ಅದು ಪಿತ್ರಾರ್ಜಿತ ಆಸ್ತಿಗಳಲ್ಲಿ ಮಾತ್ರನೇ.